ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 215. ಎಲ್ಲರಿಗೂ ಶುಭಾಶಯಗಳು. ಮೊನ್ನೆ SSLC result ಬಂದಿದೆ. ಅಲ್ಲಿ ಅನೈತಿಕ ಸ್ಪರ್ಧೆಗೆ ಇತಿಶ್ರೀ, ನೈಜ ಸಾಮರ್ಥ್ಯಕ್ಕೆ ಆದ್ಯತೆ, ಅಧಿಕ ಫಲಿತಾಂಶದ ಬಗ್ಗೆ ಅಧಿಕ ಫಲಿತಾಂಶದ ಭ್ರಮೆ ಕಳಚಿದ ವೆಬ್ಕಾಸ್ಟಿಂಗ್ ಅಂಥೇಳಿ ಬಂದಿದೆ. ಅಂದರೆ ಕಾಪಿ ಹೊಡೆಸ್ತಾ ಇದ್ದರು, ನಮ್ಮ ನಮ್ಮ ಶಾಲೆದು ಹೆಚ್ಚು ಫಲಿತಾಂಶ ಬರಬೇಕು, ನಮಗೆ ಒಳ್ಳೆಯ ಹೆಸರು ಬರಬೇಕು ಅಂಥೇಳಿ. ಸರ್ಕಾರಿ ಶಾಲೆಗಳಲ್ಲಿ ಒಂಥರ ಕಾಪಿ ಆದರೆ, ಈ ಅನುದಾನಿತ ಶಾಲೆಗಳಲ್ಲಿ ಮತ್ತು ಶಾಶ್ವತ ಅನುದಾನ ರಹಿತವಾಗಿರ್ತಕ್ಕಂಥ ಶಾಲೆಗಳಲ್ಲಿ ಒಂಥರ ಕಾಪಿ, ಮೂರು ಟೈಪ್ ಇರ್ತಿತ್ತು. ಆದರೆ ಇದುವರೆಗೂ ಕೂಡ ಇತಿಹಾಸದಲ್ಲಿ ಆ ಕಾಪಿಯನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಯಾರೂ ಕೂಡ ಬಂದ್ ಮಾಡಿದ್ದಿಲ್ಲ. ಆ ಕೆಲಸವನ್ನು ಕರ್ನಾಟಕ ಸರ್ಕಾರದ ಪ್ರೌಢ ಶಿಕ್ಷಣ ಇಲಾಖೆಯ ಮಂತ್ರಿಗಳೇನಿದ್ದಾರೆ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಅದಾಗಿದೆ. ಭಾಳ ಅಭಿನಂದನೀಯವಾಗಿರ್ತಕ್ಕಂಥ ಕ್ರಮ ಇದು. ಯಾಕಂತ ಹೇಳಿದರೆ 2026ರಲ್ಲಿ 99.99 ಫಲಿತಾಂಶ ಬಂದಿತ್ತು. ಅದಾದಮೇಲೆ 90, 92, ಹೀಗೆ 90 ಮೇಲೇ ಎಲ್ಲವೂ ಕೂಡ ಈಗ 70ರ ಲೆವೆಲಿಗೆ ಬಂದಿದೆ. ಅಂದರೆ ನೈಜ ಸಾಮರ್ಥ್ಯಕ್ಕೆ ಮಾತ್ರ ಬೆಲೆ ಸಿಕ್ಕಿದೆ. ಮಕ್ಕಳಿಗೆ ಅಂಕಗಳನ್ನು ಬೆನ್ನತ್ಬಿಟ್ಟು ಅವರಿಗೆ 90%, 95%, 99% ಅಂತ ಮಾಡ್ತಾಯಿದ್ರು. ಆ PUCನಲ್ಲಿ ಹೋಗ್ಬಿಟ್ಟು ಅವರಿಗೆ ದಡ್ಡರಾಗ್ತಾಯಿದ್ರು ಅವರು. ಇವತ್ತು ಕೂಡ PUCಯಲ್ಲಿ ಓದಿರ್ತಕ್ಕಂಥ ಅನೇಕ ಹುಡುಗರಿಗೆ ಕಾಗುಣಿತ ಬರೋಲ್ಲ, ವ್ಯಾಕರಣ ಬರೋಲ್ಲ, ಸ್ವರ ಅಂದ್ರೇನು, ವ್ಯಂಜನ ಅಂದ್ರೇನು, ಫುಲ್ ಸ್ಟಾಪ್ ಅಂದ್ರೇನು, ಕಾಮ ಅಂದ್ರೇನು, ಅವ್ಯಾವು ಕೂಡ ಗೊತ್ತಿಲ್ಲ. ಮಗ್ಗಿ ಮಗ್ಗಿ ಸರಿಯಾಗಿ ಹೇಳಲಿಕ್ಕೆ ಬರೋಲ್ಲ. ಅಂಥ ಪರಿಸ್ಥಿತಿನಲ್ಲಿ ಬರೇ ಕಾಪಿ ಹೊಡೆದ್ಬಿಟ್ಟು ಎಲ್ಲರೂ ಕೂಡ ಅಂತಕ್ಕಂಥ ಅಲ್ಲ, 50% ಕಾಪಿ ಹೊಡೆದ್ಬಿಟ್ಟು ಮೇಲ್ಗಡೆ ಬರ್ತಾಯಿದ್ರು. ಕಳಪೆ ಶಿಕ್ಷಣ ಆಗ್ತಾಯಿತ್ತು. ಹುಡುಗರು ಮುಂದೆ ಅವರ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಾಯಿದ್ರು. ಆ ವಿಚಾರದಲ್ಲಿ ವೆಬ್ ಕಾಸ್ಟಿಂಗ್ ಮಾಡಿದರು ಅವರು. ಯಾರು ನಮ್ಮ ಕರ್ನಾಟಕ ಶಿಕ್ಷಣ ಇಲಾಖೆಯವರು, ಪ್ರೌಢ ಶಿಕ್ಷಣ ಇಲಾಖೆಯವರು, ಪ್ರಾಥಮಿಕ ಪ್ರೌಢ ಮತ್ತು ಸಾಕ್ಷರತಾ ಇಲಾಖೆಯ ಮಂತ್ರಿಗಳ ನೇತೃತ್ವದಲ್ಲಿ ಎಲ್ಲ ಕಾರ್ಯದರ್ಶಿಗಳು ಮತ್ತು ಕಮಿಷನರು ಸೇರ್ಕೊಂಡ್ಬಿಟ್ಟು ಎಲ್ಲ ಕೊಠಡಿಗಳಿಗೆ CCTV camera ಹಾಕಿದರು. CCTV ಕ್ಯಾಮ್ರಾಗಳಿಗೆ ಇದು ಇಂಟರ್ನೆಟ್ ಪ್ರೋಟೋಕಾಲ್ ನಂಬರ್ ಇರ್ತದೆ. ಅದನ್ನು ಅಡಾಪ್ಟ್ ಮಾಡಿಕೊಂಡು ಜಿಲ್ಲಾ ಕೇಂದ್ರಗಳಲ್ಲಿ ನಿಯಂತ್ರಣ ಕೊಠಡಿ ಮೂಲಕ ಜಿಲ್ಲಾ ಸೂಪರ್ವೈಸರ್ಸ್ಗಳು ಭಾಳ ಅಚ್ಚುಕಟ್ಟಾಗಿ ಸೂಪರ್ವೈಸರನ್ನು ಮಾಡಿದರು. ಕಾಪಿ ಹೊಡೆದವರು ಕೂಡ ಸಿಕ್ಕಾಕೊಳ್ತಾರೆ. ಆ ಕಾಪಿ ಹೊಡೀಲಿಕ್ಕೆ ಪ್ರೋತ್ಸಾಹ ಕೊಟ್ಟರು ಕೂಡ ಸಿಕ್ಕಾಕೊಂಡು ಸಸ್ಪೆಂಡ್ ಆಗ್ತಾರೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಇಲಾಖೆ ಮಾಡಿದೆ. ಹೀಗೆ technology not only it is a bane, it is also a boon ಅಂತ ಹೇಳ್ತಾರೆ. ಟೆಕ್ನಾಲಜಿಯನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಂಡ್ರೆ ಅದು ವರನೂ ಕೂಡ ಆಗುತ್ತೆ, ಶಾಪನೂ ಕೂಡ ಆಗುತ್ತೆ. ಈ ಟೆಕ್ನಾಲಜಿ ವಿಚಾರದಲ್ಲಿ ನಾವು ಉಪಯೋಗ ಮಾಡಿಕೊಂಡ್ರೆ ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ಬೋದು. ದುರುಪಯೋಗ ಮಾಡಿಕೊಂಡ್ರೆ ಅಂಥ ಮಟ್ಟದಲ್ಲಿ ಕೆಟ್ಟ ಕೆಲಸನೂ ಕೂಡ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲ್ಲಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.